ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ನಾವು ಮಾದರಿ ಮುಖೇನ ಕಲಿಕೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ತರಗತಿಯಲ್ಲಿ ಸಾಂದರ್ಭಿಕ ವಿಧಾನ, ಪರೋಕ್ಷ ವಿಧಾನದ ಅರ್ಥ ಮತ್ತು ಮಹತ್ವಗಳನ್ನು ತಿಳ್ಕೊಂಡಿದ್ವಿ. ಇವತ್ತು ಮುಂದುವರೆದ ಭಾಗವಾಗಿ ಮಾದರಿ ಮುಖೇನ ಕಲಿಕೆ, ಸಮಕಾಲೀನ ನಿದರ್ಶನಗಳ ಅಂದರೆ ಉದಾಹರಣೆಗಳ ಮೂಲಕ ನೈಜ ರೀತಿಯ ಸನ್ನಿವೇಶದ ಕಲಿಕೆ ವಿಧಾನವಾಗಿದೆ. ಮೌಲ್ಯಗಳನ್ನು ಒತ್ತಾಯಪೂರ್ವಕವಾಗಿ ಹೇರಲು ಆಗುವುದಿಲ್ಲ. ಇದಕ್ಕೆ ಪ್ರತಿಯಾಗಿ ಕಲಿಕೆದಾರನೇ ಸ್ವಯಂ ಚಿಂತಿಸುವಂತೆ ಪ್ರಚೋದಿಸುವ ಮೌಲ್ಯ ಶಿಕ್ಷಣ ನೀಡಬೇಕು. ಭಾವನಾತ್ಮಕ ಪರಿಕಲ್ಪನೆಯನ್ನು ಮೂಡಿಸಬೇಕು. ವಿಶ್ಲೇಷಣಾತ್ಮಕ, ವಿಮರ್ಶಾತ್ಮಕ, ತಾರ್ಕಿಕವಾಗಿ ಆಲೋಚಿಸುವ ಶಕ್ತಿಯನ್ನು ಅವರಲ್ಲಿ ಬೆಳೆಸಬೇಕು. ಮಕ್ಕಳಲ್ಲಿ ಧೀರೋದಾತ್ತ ಗುಣಗಳನ್ನು ಪ್ರವರ್ಧಿಸಬೇಕು. ಅವರಲ್ಲಿ ಅಧ್ಯಯನ ಸಂಸ್ಕೃತಿಯನ್ನು, ಹೊಣೆಗಾರಿಕೆ ವಹಿಸಿಕೊಳ್ಳಲು ಮುಂದಾಗುವಂತಹ ಮನೋಭಾವವನ್ನು ಮೂಡಿಸಬೇಕು. ಜೊತೆಗೆ ಅವರಲ್ಲಿ ಆತ್ಮಾವಲೋಕನ ಪ್ರವೃತ್ತಿ ಹುಟ್ಟುಹಾಕಿ ಜವಾಬ್ದಾರಿಯುತ ನಡವಳಿಕೆಯತ್ತ ಮುನ್ನಡೆಯಬೇಕು. ವಿದ್ಯಾರ್ಥಿಗಳು ಶಾಲೆಯಲ್ಲಿ ಮತ್ತು ಹೊರಗಡೆ ಕೂಡ ಸೌಹಾರ್ದಯುತ ಸಂಬಂಧ ಹೊಂದಿದ್ದಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಮೂಲಕ ಮೌಲಿಕ ಗುಣಗಳನ್ನು ಹೊಂದಲು ಸಾಧ್ಯವಾಗುತ್ತದೆ ಮತ್ತು ಈ ಕಲಿಕಾ ಪ್ರಕ್ರಿಯೆ ನಿರಂತರವಾಗುತ್ತದೆ. ಸಮಗ್ರ ವಿಧಾನ. ಸಮಗ್ರ ವಿಧಾನ, ಈ ವಿಧಾನದಲ್ಲಿ ಶಾಲಾ ಪಠ್ಯ ಕ್ರಮಾಂತರ್ಗತ ಮೌಲ್ಯಗಳನ್ನು ಸಮಗ್ರವಾಗಿ ಬೋಧಿಸಲಾಗುತ್ತದೆ. ಇತಿಹಾಸದಲ್ಲಿನ ಸ್ವಾತಂತ್ರ್ಯ ಹೋರಾಟ, ಪೌರನೀತಿಯಲ್ಲಿನ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಭಾಷಾ ಅಧ್ಯಯನದಲ್ಲಿ ಉದ್ಯಮ ಸಾಹಿತಿಗಳ ಆತ್ಮಕಥನಗಳು ಮತ್ತು ಜೀವನ ಚರಿತ್ರೆಗಳ ಅವರ ದೃಷ್ಟಿಕೋನ, ಧೋರಣೆಗಳ ಅಧ್ಯಯನ ಮುಖೇನ ಮೌಲ್ಯ ಸಂವರ್ಧನೆ ಸಾಧ್ಯ. ಭಾಷೆ, ಇತಿಹಾಸ, ಭೂಗೋಳ, ಪರಿಸರ ವಿಜ್ಞಾನ, ಗಣಿತ, ಪೌರನೀತಿ ಮುಂತಾದ ಶಾಲಾ ಪಠ್ಯಗಳಲ್ಲಿ ಅಂತರ್ಗತವಾಗಿರುವುದು. ವ್ಯಕ್ತಿಯ ಸರ್ವಾಂಗೀಣ ವಿಕಾಸಕ್ಕೆ, ಸದ್ಗುಣಗಳ ಬೆಳವಣಿಗೆಗೆ ಮೌಲ್ಯ ಶಿಕ್ಷಣದ ಕೊಡುಗೆ ಅಪಾರ. ವ್ಯಕ್ತಿಗಳು ತಮ್ಮಿಚ್ಛೆಯಂತೆ ಬದುಕನ್ನು ರೂಪಿಸಿಕೊಂಡು ಒಳಿತು ಕೆಡುಕುಗಳ ತಾರತಮ್ಯವನ್ನು, ವಿವೇಚನಾ ಶಕ್ತಿಯನ್ನು ಬೆಳೆಸಿಕೊಳ್ಳುವಂತೆ ಮಕ್ಕಳಿಗೆ ಮೌಲ್ಯ ಶಿಕ್ಷಣ ನೀಡಬೇಕು. ಭಾರತದ ಸಮಾಜದಲ್ಲಿ ಮೌಲ್ಯ ಸಂದಿಗ್ಧತೆ. ಶಿಕ್ಷಣ ಎಂಬುದು ಕಲಿಯುವವರ ಜೀವನ ಬುನಾದಿಯಾಗಿದೆ. ಆದರೆ ಪ್ರಸ್ತುತ ದಿನಗಳಲ್ಲಿ ಶಿಕ್ಷಣದ ಮಹತ್ವ ಜ್ಞಾನವನ್ನು ಕೌಶಲ್ಯಗಳಿಗೆ ವರ್ಗಾಯಿಸುವುದಾಗಿದೆ. ಗಾಂಧೀಜಿಯವರ ಪ್ರಕಾರ ಚಾರಿತ್ರ್ಯವಿಲ್ಲದ ಶಿಕ್ಷಣವು ಕ್ರೂರತ್ವಕ್ಕೆ ಎಡೆಮಾಡಿಕೊಡುತ್ತದೆ ಎಂದಿದ್ದಾರೆ. ಚಾರಿತ್ರ್ಯಹೀನ ಶಿಕ್ಷಣವನ್ನು ಹೊಂದಿರುವವರು ಹೆಚ್ಚು ಅಪರಾಧಗಳನ್ನು ಮಾಡಲು ಅವಕಾಶಗಳಿರುತ್ತವೆ. ರಾಷ್ಟ್ರಪತಿಯಾಗಿದ್ದ ಅಬ್ದುಲ್ ಕಲಾಂರವರು ಹೇಳುವಂತೆ ಒಂದು ರಾಷ್ಟ್ರದ ಉತ್ತಮ ಜ್ಞಾನವನ್ನು ಹೊಂದಿರುವವರು ಶಿಕ್ಷಕರಾಗಿದ್ದಾರೆ. ಹಿಂದಿನ ಕಾಲದಲ್ಲಿ ಶಿಕ್ಷಕರು ಶುದ್ಧ ಮನಸ್ಸುಳ್ಳವರು, ಆದ್ದರಿಂದ ಅವರನ್ನು ದೇವರಿಗೆ ಸಮಾನ ಎಂದು ತಿಳಿಸಲಾಗಿತ್ತು. ಪ್ರಸ್ತುತ ಆಧುನೀಕರಣ ಮತ್ತು ತಂತ್ರಜ್ಞಾನದಿಂದಾಗಿ ಮಾನವನ ಮೌಲ್ಯಗಳು ನಶಿಸಿ ಹೋಗುತ್ತಿವೆ. ಅಲ್ಲದೆ ಅವನ ಸುತ್ತಮುತ್ತಲಿನ ವಾತಾವರಣ ನಾಶದಿಂದ ಅಪರಾಧಗಳು, ಮದ್ಯಪಾನ ಸೇವನೆ, ಮಾದಕ ವಸ್ತುಗಳ ಸೇವನೆ ಇತ್ಯಾದಿಗಳು ಹೆಚ್ಚಾಗುತ್ತಿವೆ. ಮೌಲ್ಯ ಶಿಕ್ಷಣವು ವಿದ್ಯಾರ್ಥಿಗಳಿಂದ ಆರಂಭವಾಗಿದೆ. ಅದು ಶಿಕ್ಷಕರಿಂದ ಆರಂಭವಾಗುವುದು. ವಿದ್ಯಾರ್ಥಿಗಳಿಗೆ ಮೌಲ್ಯಗಳನ್ನು ತಿಳಿಸಬೇಕಾದರೆ ಶಿಕ್ಷಕನು ಮೊದಲು ತಾನು ಮೌಲ್ಯಗಳನ್ನು ಹೊಂದಿರಬೇಕು, ಪ್ರಬಲನಾಗಿರಬೇಕು. ಅವನ ಶಿಕ್ಷಣವು ಶಿಕ್ಷಣ ವ್ಯವಸ್ಥೆಗೆ ಪ್ರಮುಖವಾದ ಅಂಶವಾಗಿದೆ. ಅಲ್ಲದೆ ಶಿಕ್ಷಕನ ಶಿಕ್ಷಣದ ಮತ್ತೊಂದು ಪ್ರಮುಖ ಅಂಶವೆಂದರೆ ಉತ್ತಮ ಶಿಕ್ಷಕನನ್ನು ನಿರ್ಮಾಣ ಮಾಡುವುದಾಗಿದೆ. ಉತ್ತಮ ಶಿಕ್ಷಕನೆಂದರೆ ಅವನು ವಿದ್ಯಾರ್ಥಿಗಳಲ್ಲಿ ಉತ್ತಮ ಮೌಲ್ಯಗಳನ್ನು ಅಭಿವೃದ್ಧಿಪಡಿಸುವುದಾಗಿದೆ. ಈ ಶಿಕ್ಷಣವು ಶಿಕ್ಷಕನ ಜವಾಬ್ದಾರಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸುತ್ತದೆ.
ಪ್ರಸ್ತುತ ದಿನಗಳಲ್ಲಿ ಶಿಕ್ಷಣವು ಅದರ ಮೌಲ್ಯ ಅಥವಾ ಮಹತ್ವವನ್ನು ಕಳೆದುಕೊಳ್ಳುತ್ತಿದೆ. ಪ್ರಸ್ತುತ ಭಾರತದ ಶೈಕ್ಷಣಿಕ ಪರಿಸ್ಥಿತಿಯ ಮೌಲ್ಯಗಳಿಗೆ ಬದಲಾಗಿ ಕೇವಲ ಜೀವನದ ನಿರ್ವಹಣೆಯಾಗಿದೆ. ಅದರ ಫಲಿತಾಂಶವಾಗಿ ಎಷ್ಟೋ ಜನ ಪದವೀಧರರು ಹಣ, ಅಧಿಕಾರ ಮತ್ತು ಅವರ ಜೀವನಕ್ಕೆ ಸಂಬಂಧಿಸಿದ ಸೌಕರ್ಯಗಳಿಗೆ ಸೀಮಿತವಾಗಿದ್ದಾರೆ. ನೀತಿ ಶಿಕ್ಷಣ, ಧಾರ್ಮಿಕ ಶಿಕ್ಷಣ, ಆಧ್ಯಾತ್ಮಿಕ ಶಿಕ್ಷಣವನ್ನು ಹಿಂದಿನ ಶೈಕ್ಷಣಿಕ ವ್ಯವಸ್ಥೆಯು ತಿರಸ್ಕರಿಸುತ್ತಿದೆ. ಭಾರತದ ಶಿಕ್ಷಣವು ಮೌಲ್ಯ ಸಂದಿಗ್ಧತೆಗೆ ಒಳಗಾಗುತ್ತಿದೆ. ಅವರವರ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವ ಕೈಗಾರಿಕಾ ಕ್ಷೇತ್ರಗಳು ಬೆಳವಣಿಗೆಯಾಗುತ್ತಿವೆ. ದೊಡ್ಡ ಕ್ಷೇತ್ರಗಳು ನಿರ್ಮಾಣವಾಗುತ್ತಿದ್ದು ಅವರವರ ಅವಶ್ಯಕತೆಗಳಿಗೆ ಸೀಮಿತಗೊಳಿಸಿ ಅವರ ಶಿಕ್ಷಣಕ್ಕೆ ಯಾವುದೇ ನ್ಯಾಯವನ್ನು ಇಲ್ಲದಾಗಿಸಿದ್ದಾರೆ ಎಂಬುದಾಗಿದೆ. ಈಗಿನ ಶಿಕ್ಷಣ ವ್ಯವಸ್ಥೆಯನ್ನು ಹೋಲಿಕೆ ಮಾಡಲಾಗಿದೆ. ನಮ್ಮ ಸಾಮಾಜಿಕ ಜೀವನದಲ್ಲಿ ಮೋಸ, ಲಂಚ, ದಬ್ಬಾಳಿಕೆ, ಮೇಲು ಕೀಳು ಎಂಬ ಭಾವನೆ ಇದೆ. 1996ರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಸಮೀಕ್ಷೆಯ ಪ್ರಕಾರ ಸಮಾಜದಲ್ಲಿ ಮೌಲ್ಯ ಶಿಕ್ಷಣವು ಕುಂಠಿತಗೊಳ್ಳುತ್ತಿದೆ. ರಾಷ್ಟ್ರೀಯ ಮಟ್ಟದಲ್ಲಿ ಮೌಲ್ಯಗಳು ನಶಿಸುತ್ತಿರುವುದರಿಂದ ಇದು ದೊಡ್ಡ ಸಮಸ್ಯೆಯಾಗಿದೆ. ಇದನ್ನು ಸರಿಪಡಿಸುವುದು ಕಷ್ಟಕರವಾಗಿದೆ. ಹೊಸ ಉಪಕರಣ ಮತ್ತು ಶಿಕ್ಷಕರಿಂದ ಮಾತ್ರ ಈ ಸಮಸ್ಯೆಯನ್ನು ನಿವಾರಿಸಲು ಸಾಧ್ಯವಾಗುತ್ತಿದೆ. ಪ್ರಸ್ತುತ ಜೀವನದಲ್ಲಿ ಶಾಲೆಗಳಲ್ಲಿ, ಮನೆಗಳಲ್ಲಿ, ಸಂಪತ್ತುಗಳಲ್ಲಿಯೂ ಸಹ ಮೌಲ್ಯಗಳು ನಶಿಸಿವೆ. ಜೀವನದಲ್ಲಿ ವಿಶ್ವಾಸ, ಪ್ರಾಮಾಣಿಕತೆಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಸಮಸ್ಯೆಯನ್ನು ಪರಿಹರಿಸುವುದರ ಬದಲಿಗೆ ಜನರ ನಡುವೆಯೇ ತೆಗಳಿಕೆಗಳು ಉಂಟಾಗುತ್ತವೆ. ಈ ಮೇಲಿನ ಎಲ್ಲ ಸಮಸ್ಯೆಗಳನ್ನು ನಮ್ಮ ಸಮಾಜದಲ್ಲಿ ಮೌಲ್ಯಗಳ ಕೊರತೆ ಉಂಟಾಗಿದೆ. ಎಂಬುದು ಒಂದು ಅರ್ಥಪೂರ್ಣವಾದ ಪದವಾಗಿದೆ. ಒಂದೊಂದು ಸನ್ನಿವೇಶದಲ್ಲಿಯೂ ಒಂದೊಂದು ಅರ್ಥ ಪಡೆಯುತ್ತದೆ. ಮೌಲ್ಯ ಎಂದರೆ ತತ್ವಗಳಿಗೆ ಮಾರ್ಗದರ್ಶನ, ಬೆಲೆಯುಳ್ಳದ್ದು, ನೀತಿಯುಳ್ಳದ್ದು. ಇದಕ್ಕೆ ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ನೀಡಲಾಗಿದೆ. ಮೌಲ್ಯವನ್ನು ಒಂದು ರೈಲು ಇದ್ದಂತೆ ಎಂದು ಹೋಲಿಸಲಾಗಿದೆ. ಯಾಕೆಂದರೆ ರೈಲು ಹಳಿಯೊಂದಿಗೆ ಹೇಗೆ ಸಂಬಂಧ ಹೊಂದಿರುತ್ತದೆಯೋ ಹಾಗೆಯೇ ಮೌಲ್ಯವು ನಮ್ಮ ಸಮಾಜದಲ್ಲಿ ಒಂದು ದಿಕ್ಕನ್ನು ಸೂಚಿಸುತ್ತದೆ. ಕ್ಲುಕಾನ್ ರವರ ಪ್ರಕಾರ ಮೌಲ್ಯವು ಕೇವಲ ಭಾವನೆಯಲ್ಲ, ಅದು ಅಪೇಕ್ಷಿತ ಭಾವನೆಯಾಗಿದೆ ಎಂದಿದ್ದಾರೆ. ಮೌಲ್ಯಗಳು ಸಮಾಜದಲ್ಲಿ ಪ್ರೇರೇಪಿಸಲ್ಪಟ್ಟಿವೆ. ಅವು ಒಂದೆಡೆ ನಿಂತಿರುವುದಿಲ್ಲ, ದಿನೇ ದಿನೇ ಬದಲಾಗುತ್ತಿರುತ್ತವೆ. ಅಂತಹವುಗಳೆಂದರೆ ಸಾಧಕ ಮೌಲ್ಯಗಳಾದ ಹಣ, ಸಂಪತ್ತು, ಘನತೆ ಇತ್ಯಾದಿ. ವಾಸ್ತವಿಕ ಮೌಲ್ಯಗಳಾದ ಆರೋಗ್ಯ, ಗೌರವ, ಪ್ರಾವಿತ್ಯತೆ. ಸಾಧಕ ಮೌಲ್ಯಗಳು ಸಮಾಜಕ್ಕೆ ಉಪಯುಕ್ತವಲ್ಲ, ಆದರೆ ವಾಸ್ತವಿಕ ಮೌಲ್ಯಗಳು ಸಮಾಜದಲ್ಲಿ ಸಾಮರಸ್ಯವನ್ನು ಉಂಟುಮಾಡುತ್ತವೆ. ಸಮಾಜದಲ್ಲಿ ಗಂಭೀರವಾದ ಸವಾಲುಗಳು ವೇಗವಾಗಿ ತಲೆ ಎತ್ತುತ್ತಿವೆ. ಇದು ಮೌಲ್ಯ ಸಂದಿಗ್ಧತೆಗೆ ಕಾರಣವಾಗಿದೆ. ಇದರಿಂದಾಗಿ ತೊಂದರೆಗಳು ಹೆಚ್ಚಾಗುತ್ತಿವೆ, ಅಲ್ಲದೆ ಅಪರಾಧಗಳು ಹೆಚ್ಚಾಗುತ್ತಿವೆ. ನಾವು ದಿನನಿತ್ಯದಲ್ಲಿ ಕೊಲೆಗಳು, ಕುಡುಕರು, ಅಪರಾಧಿಗಳು, ಮಾದಕ ವಸ್ತುಗಳನ್ನು ಸೇವಿಸುವವರನ್ನು ಕಾಣುತ್ತೇವೆ. ಇಂದು ಮಾನವನ ಮೌಲ್ಯಗಳು ಹಾಳಾಗುತ್ತಿವೆ. ಸಮಾಜದಲ್ಲಿ ಏಕತೆಯನ್ನು ಕಾಪಾಡಲು ಮೌಲ್ಯಗಳು ಬೇಕಾಗಿವೆ. ಮೌಲ್ಯಗಳು ಆಧುನೀಕರಣ, ಪಾಶ್ಚಾತ್ಯೀಕರಣ ಮತ್ತು ಭೌತಿಕವಾದಗಳಿಂದ ಕೊಚ್ಚಿ ಹೋಗುತ್ತಿವೆ. ಮೌಲ್ಯ ಸಂದಿಗ್ಧತೆಯ ಕಾರಣಗಳು: ಆಧುನೀಕರಣ, ಪಾಶ್ಚಾತ್ಯೀಕರಣ, ಭೌತಿಕವಾದ. ಚೀನಾದ ನಾಣ್ಣುಡಿಯಂತೆ ನಾವು ಒಂದು ವರ್ಷಕ್ಕೆ ಯೋಜಿಸಬೇಕಾದ ಬೀಜಗಳನ್ನು ಬಿತ್ತಬೇಕು. ನಮ್ಮ ಯೋಜನೆ 10 ವರ್ಷಗಳಿಗಾಗಿದ್ದರೆ ಮರಗಳನ್ನು ನೆಡಬೇಕು. ನಾವು ಜೀವಿತಾವಧಿವರೆಗೆ ಯೋಜಿಸಬೇಕಾದರೆ ಒಬ್ಬ ಮನುಷ್ಯನನ್ನು ಬೆಳೆಸಬೇಕು. ಮೌಲ್ಯ ಎಂಬುದೊಂದು ಜೀವನವೆಂಬ ಮೋಡದಂತೆ ಮೌಲ್ಯ ಸಂದಿಗ್ಧತೆಯ ಮೋಡಗಳು ಆಕಾಶವನ್ನು ಮೀರಿವೆ. ಆದರೆ ನಾವು ಎಲ್ಲವನ್ನೂ ಕಳೆದುಕೊಂಡವರಂತೆ ಭಾವಿಸುವುದು ಬೇಡ.
ಕಪ್ಪು ಮೋಡದಲ್ಲಿ ಎಲ್ಲೋ ಒಂದೆಡೆ ಬೆಳ್ಳಿಯ ಚುಕ್ಕಿಯ ತರಹ ಶಿಕ್ಷಣ ಕಲಿಯುವವರನ್ನು ಮೌಲ್ಯಗಳೆಂಬ ಸಾಗರದತ್ತ ಕೊಂಡೊಯ್ಯುತ್ತಿದೆ. ಅದನ್ನು ನೀತಿಯುಕ್ತರನ್ನಾಗಿಸುತ್ತಿದೆ. ಶಿಕ್ಷಕರು ಹಲವು ಮಟ್ಟಗಳಲ್ಲಿ ಅಥವಾ ಸ್ಥಾನಗಳಲ್ಲಿ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಕಾರ್ಯನಿರ್ವಹಿಸುವಲ್ಲಿ ಅವರ ಶಿಕ್ಷಕರು ಜ್ಞಾನವನ್ನು ವಿಷಯ ಮತ್ತು ಮೌಲ್ಯಗಳ ಆಧಾರದ ಮೇಲೆ ವರ್ಗಾಯಿಸುತ್ತಾರೆ. ಇದು ಉಪನಿಷತ್ಗಳಲ್ಲಿ ತಿಳಿಸಿರುವ ಹಾಗೆ ಆಚಾರ್ಯ ದೇವೋಭವ ಎಂಬುದಕ್ಕೆ ಅನ್ವಯವಾಗುತ್ತದೆ. ಹಿಂದಿನ ಶಿಕ್ಷಕರಿಗೆ ಅವರ ವೃತ್ತಿಯ ಬಗ್ಗೆ ಅವರದೇ ಆದ ಮೌಲ್ಯಗಳಿದ್ದವು. ಆದರೆ ಪ್ರಸ್ತುತ ಶಿಕ್ಷಕರು ಅದನ್ನು ಮರೆತು ಮೌಲ್ಯವು ಹಣ ಮಾಡುವ ಮಾರ್ಗ ಎಂದು ತಿಳಿಸಿದ್ದಾರೆ. ಇದರಿಂದ ಯುವ ಜನತೆಯ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಶಿಕ್ಷಣ ಸಂಸ್ಥೆಗಳಲ್ಲಿಯೂ ಪ್ರಕರಣಗಳು ನಡೆಯುವುದರಿಂದ ಇದೊಂದು ದೊಡ್ಡ ಸವಾಲಾಗಿದೆ. ಶಿಕ್ಷಕರು ಮಾನವನ ಮೌಲ್ಯಗಳನ್ನು ಉನ್ನತಕ್ಕೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ನಮ್ಮ ಭಾರತದ ಗಣತಿಯ ಪ್ರಕಾರ 2001ನೇ ಇಸವಿಯಲ್ಲಿ ನಮ್ಮ ಭಾರತದ 100 ಕೋಟಿ ಜನತೆಯಲ್ಲಿ 20 ಕೋಟಿ ವಿದ್ಯಾರ್ಥಿಗಳಿಗೆ 63 ಲಕ್ಷ ಶಿಕ್ಷಕರಿದ್ದು ಭಾರತದ ದೇಶದ ಅಭಿವೃದ್ಧಿಯೆಡೆಗೆ ಪೂರಕವಾಗುತ್ತಿದ್ದಾರೆ. ಇಡೀ ಪ್ರಪಂಚದ ಭವಿಷ್ಯ ಪ್ರಸ್ತುತ ಶಾಲೆಗಳ ಮೇಲೆಯೇ ನಿಂತಿರುವುದು. ಇದೆಲ್ಲವೂ ಸಹ ಶಿಕ್ಷಕರನ್ನೇ ಅವಲಂಬಿಸಿದೆ. ವಿದ್ಯಾರ್ಥಿಗಳಿಗೆ ಮೌಲ್ಯಗಳನ್ನು ಕಲಿಸಬೇಕಾದರೆ ಮೊದಲು ಶಿಕ್ಷಕರಲ್ಲಿ ಮೌಲ್ಯಗಳು ಇರಬೇಕು. ಶಿಕ್ಷಕನೇ ದೃಢವಾಗಿಲ್ಲದಿದ್ದರೆ ಅವನು ವಿದ್ಯಾರ್ಥಿಗಳಿಗೆ ಹೇಗೆ ಕಲಿಸಬಲ್ಲ? ಅಂತಹ ಶಿಕ್ಷಕ ಕುರುಡರ ಗುಂಪಿಗೆ ಕುರುಡರ ನಾಯಕನಿದ್ದಂತೆ. ಮೌಲ್ಯಗಳಲ್ಲಿ ಮಾತ್ರವಲ್ಲದೆ ಶಿಕ್ಷಣದಲ್ಲಿಯೂ ದೃಢವಾಗಿರಬೇಕು. ವಿದ್ಯಾರ್ಥಿಗಳಿಗೆ ಶಿಕ್ಷಕನೇ ತಪ್ಪಾಗಿ ಬೋಧಿಸಿದರೆ ವಿದ್ಯಾರ್ಥಿಗಳು ಅದೇ ಸರಿ ಎಂದು ಭಾವಿಸಿ ಅದನ್ನೇ ಕಲಿಯುತ್ತಾರೆ. ಮುಂದೆ ಆ ವಿದ್ಯಾರ್ಥಿಗಳು ಶಿಕ್ಷಕರಾಗಿ ಅವರ ವಿದ್ಯಾರ್ಥಿಗಳಿಗೆ ಅದನ್ನೇ ಬೋಧಿಸುತ್ತಾರೆ. ಇದು ಒಂದು ಸರಪಣಿಯಂತೆ ಮುಂದುವರಿಯುತ್ತಿರುವುದರಿಂದ ಸಮಾಜಕ್ಕೆ ಬಹಳ ತೊಂದರೆಯಾಗುತ್ತದೆ. ಹಾಗಾಗಿ ಒಬ್ಬ ಒಳ್ಳೆಯ ಶಿಕ್ಷಕನನ್ನು ಆಯ್ಕೆ ಮಾಡುವುದು ಉತ್ತಮ. ನಿಜವಾದ ಒಳ್ಳೆಯ ಮತ್ತು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಹಾಗೂ ಒಳ್ಳೆಯ ಮಾರ್ಗದರ್ಶನ ನೀಡುವ ಶಿಕ್ಷಕರನ್ನು ಆಯ್ಕೆ ಮಾಡಿ ಅವರಿಗೆ ತರಬೇತಿ ನೀಡಿ ಒಳ್ಳೆಯ ಆರ್ಥಿಕ ಅವಕಾಶ ನೀಡಬೇಕು. ಈ ರೀತಿ ಮಾಡುವುದರಿಂದ ಒಳ್ಳೆಯ ಬುದ್ಧಿವಂತ ಶಿಕ್ಷಕರನ್ನು ಹೆಚ್ಚಿಸುತ್ತದೆ. ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಶಿಕ್ಷಕರಿಗೆ ಏರ್ಪಡಿಸಿ ಅದರಲ್ಲಿ ಮೌಲ್ಯಗಳ ಅಭಿವೃದ್ಧಿ ಹಾಗೂ ಹಲವಾರು ವಿಧಾನಗಳನ್ನು ಶಾರೀರಿಕ ಹಾಗೂ ಬೌದ್ಧಿಕ ಬೆಳವಣಿಗೆಗೆ ಅಭಿವೃದ್ಧಿಪಡಿಸುವ ಕಾರ್ಯಕ್ರಮವನ್ನು ಶಿಕ್ಷಕರಿಗೆ ನೀಡಬೇಕು. ಶಿಕ್ಷಕರು ಯಾವುದೇ ವಿಷಯ ಬೋಧಿಸುವಾಗ ಅವರ ಪರಿಣಾಮಕಾರಿಯಾಗಿರಬೇಕು. ಇದರಿಂದ ವಿದ್ಯಾರ್ಥಿಗಳನ್ನು ತಮ್ಮ ಹಾದಿಯೆಡೆಗೆ ಕೊಂಡೊಯ್ಯುವುದು ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನು ಸೃಷ್ಟಿಸುತ್ತಾರೆ. ನಿಜವಾದ ತೊಂದರೆ ವಿದ್ಯಾರ್ಥಿಗಳನ್ನು ಬದಲಾಯಿಸುವುದರಲ್ಲಿ ಇಲ್ಲ, ಶಿಕ್ಷಕರನ್ನು ಬದಲಾಯಿಸುವುದರಲ್ಲಿದೆ. ಇದು ಶಿಕ್ಷಣದ ತೆರೆದಿಟ್ಟ ರಹಸ್ಯ. ಆದರೆ ಶಿಕ್ಷಕರನ್ನು ಹೇಗೆ ಬದಲಾಯಿಸುವುದು? ಶಿಕ್ಷಕರು ವಿದ್ಯಾರ್ಥಿಗಳನ್ನು ಬದಲಾಯಿಸುತ್ತಾರೆ, ಆದರೆ ಶಿಕ್ಷಕರನ್ನು ಯಾರು ಬದಲಾಯಿಸುತ್ತಾರೆ? ಯಾರೂ ಸಹ ಶಿಕ್ಷಕರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಎಲ್ಲಿಯ ತನಕ ಶಿಕ್ಷಕನು ತಾನೇ ಪ್ರೇರಿತನಾಗಿ ಬದಲಾಗುವುದಿಲ್ಲವೋ ಅಲ್ಲಿಯ ತನಕ ಯಾರೂ ಅವನನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಹಾಗಾಗಿ ಇಂದು ಶಿಕ್ಷಕನು ಮಾದರಿಯಾಗಬೇಕು ಹಾಗೂ ಉತ್ತಮ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ಇವತ್ತಿಗೆ ಇಷ್ಟು ಸಾಕು ವಿದ್ಯಾರ್ಥಿಗಳೇ. ಮುಂದಿನ ತರಗತಿಯಲ್ಲಿ ಸಮಾಜದ ಕೆಟ್ಟ ಆಚರಣೆಗಳು ಏನು ಅನ್ನೋದನ್ನ ನೋಡೋಣ. Thank you, thank you very much.